ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ ಬರ್ರಿ. ರಾಯರ ಅನುಗ್ರಹ ಎಲ್ಲರಿಗೂ ನಿಮ್ಮ ಮ್ಯಾಲೆ ಸದಾ ಇರಲಿ. ಇದು ರಾಯರ ಆರಾಧನೆಯ ಒಂದು ಪೂಜೆಯ ವಿಡಿಯೋ ಆಗಿರ್ತೈತಿ. ಎಲ್ಲರೂ ನೋಡಿ ಆಶೀರ್ವಾದ ಪಡ್ಕೊಳ್ಳಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ಇವತ್ತಿನ ವಿಷಯ ಏನಪ್ಪ ಅಂದರೆ, ಆಲ್ರೆಡಿ ನಿಮ್ಗೆ ತಮ್ಲೈನ್ ನೋಡಿ ಅಂದ್ಕೊಂಡಿರ್ತೀರಿ ಏನು ಮೋಸ ಆಗ್ತಿದೆ ಅಂತ. ಸೊ ಹಿಂಗೆ ನಂಗೆ ಮೊನ್ನೆ ರಾಯರ ಆರಾಧನೆ ದಿನ ನಾನು ಏನೋ ವಿಡಿಯೋ ಶೇರ್ ಮಾಡ್ತಿದ್ದೆ. ಹಂಗೆ ಅಕಸ್ಮಾತಾಗಿ ಒಂದು ಮೆಸೇಜ್ ಬಂತು ನನಗೆ ವಾಟ್ಸಪ್ಪಲ್ಲಿ. ಏನಂತ ನೋಡಿದೆ. ಸೊ ಅಲ್ಲಿ ನೋಡಿದಾಗ ನಿಜವಾಗ್ಲೂ ಹೌದಾ ಅನ್ನಿಸ್ಬಿಡ್ತು ನನಗೆ ಅವ್ರು ಹೇಳಿದ್ದೆಲ್ಲ ನೋಡಿಬಿಟ್ಟು. ಆದರೆ ಇವಾಗ ರಾಯರ ಮಂದಿರ ನಿರ್ಮಾಣ ಆಗ್ತಿದ್ರೆ ಅಲ್ಲಿ ಅಂದರೆ ಕಮಿಟಿ ಈ ರೀತಿ ಎಲ್ಲ ಇರುತ್ತೆ. ಮಂದಿರ ನಿರ್ಮಾಣ ಆಗ್ತಿದ್ರೆ ಅಥವಾ ಸರ್ಕಾರದ ವತಿಯಿಂದ ಏನಾದರೂ ಅನುದಾನ ಈ ರೀತಿ ಸಿಗ್ತಾನೆ ಇರುತ್ತೆ. ಆದರೆ ಮೆಸೇಜ್ ಮೂಲಕ ಹಣ ಪಡೆಯುವಂಥದ್ದು ಇದು ನಾನು ತುಂಬ ಜನಕ್ಕೆ ವಿಚಾರಿಸಿದಾಗ ಸ್ಕ್ಯಾಮ್ ಐತಿ ಅಂತಲೇ ಹೇಳಿದ್ರು. ಸೊ ನನಗಂತೂ ಗೊತ್ತಾಗಲಿಲ್ಲ ಏನಂತೇಳಿ. ಸೊ ಅದ್ರ ಬಗ್ಗೆ ನಿಮ್ಗೆ ಪೂರ್ತಿ ಅವ್ರು ಏನೇನು ಮೆಸೇಜ್ ಮಾಡ್ಯಾರ ಎಲ್ಲ ಡೀಟೇಲಾಗಿ ತೋರಿಸ್ತೀನಂತ. ಸೊ ನೀವು ರಾಯರ ಪೂಜೆನ ಯಾವ ರೀತಿ ಮಾಡಿದ್ರಿ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ತುಳಸಿ ಹಾರ ಎಲ್ಲ ಮಾಡಿದ್ದೆ. ಈ ರೀತಿ ನಾನು ರಾಯರ ಸೇವೆನ ಈ ಆರಾಧನೆ ದಿನ ಮಾಡಿದೆ. ತುಂಬ ಖುಷಿ ಆಯಿತು ನೋಡೋಕ್ಕೆ. ಅದೇನೋ ರಾಯರ ಪೂಜೆ ಮತ್ತು ಅಲಂಕಾರ ಎಲ್ಲ ನೋಡೋಕೆ ಒಂಥರ ಖುಷಿ. ಸೊ ರಾಯರಿಗೆ ಎಲ್ಲರೂ ಪೂಜೆ ಪುರಸ್ಕಾರ ಮಾಡಿ ಅನುಗ್ರಹ ಪಡ್ಕೊಂಡವ್ರು ತುಂಬ ಜನ ಅದಾರ. ಸೊ ಬರ್ರಿ, ಇವತ್ತು ಏನು ಸ್ಕ್ಯಾಮ್ ಏನು ನಡೀತಿದೆ ಅಂಥೇಳಿ ನಿಮಗೆ ತೋರಿಸ್ತೇನಂತ, ವೇಟ್ ಮಾಡೋದು ಬೇಡ. ಸೊ ಇವತ್ತಿನ ರಾಯರ ಈ ಸೇವೆನ ಮಾಡಿ ನಾನು ಕೇಳ್ಕೊಂಡಿರೋದು ಎಲ್ರಿಗೂ ಒಳ್ಳೇದಾಗಲಿ, ಕಲಿಯುಗ ಬೇಗ ಅಂತ್ಯ ಆಗಿ ಏನಿದು ಕೆಟ್ಟ ಕರ್ಮಗಳು ನಡೀತಾ ಇದ್ದಾವೆ ಕಲಿಯುಗದಲ್ಲಿ ಅವೆಲ್ಲ ನಿಂತು ಹೋಗಿ ಒಳ್ಳೆಯ ಧರ್ಮ ಕರ್ಮ ಅನ್ನೋದು ಹುಟ್ಕೊಳ್ಳಿ, ಹೊಸ ಯುಗ ಸ್ಟಾರ್ಟ್ ಆಗಲಿ, ಒಳ್ಳೆಯ ಭಕ್ತಿ ಪೂಜೆ ಪುನಸ್ಕಾರಗಳಂಥೇಳಿ ಒಳ್ಳೆಯ ದೈವತ್ವ ಇರುವಂಥ ಒಂದು ಯುಗ ಸ್ಟಾರ್ಟ್ ಆಗಲಿ ಅಂತ ಕೇಳಿದೆ. ಸೊ ಕಲಿಯುಗ ಅಂತೂ ತುಂಬಾ ಕೆಟ್ಟೋಗಿದೆ, ಎಲ್ಲಿ ನೋಡಿದ್ರು ಅಹಿಂಸೆ ಹಿಂಸೆ ಇದೇ ಇದೆ. ಸೊ ಯಾರೋ ಒಬ್ರು ಪ್ರತಿಯೊಬ್ಬರು ಕೇಳ್ಕೊಬೇಕಾರ ಧರ್ಮ, ಒಳ್ಳೆ ಧರ್ಮ ಭಕ್ತಿ ಎಲ್ಲ ನಡೆಯುವಂಥ ಒಂದು ಯುಗ ಸ್ಟಾರ್ಟ್ ಆಗಲಿ ಅಂತ ಕೇಳ್ಕೊರಿ. ಸೊ ಬರ್ರಿ, ತಡ ಮಾಡ್ದೆ ಏನು ಅವತ್ತಿಂದ ಮೆಸೇಜ್ನಾಗ ಏನಿತ್ತು, ಏನು ಸ್ಕ್ಯಾಮ್ ಐತಿ ಅಂಥೇಳಿ ತಡ ಮಾಡೋದು ಬೇಡ, ಚಾಲು ಮಾಡೋಣಂತ. ತೋರಿಸ್ತೇನಂತ ವಾಟ್ಸಪ್ನಾಗ ಮೆಸೇಜ್ ಏನೇನು ಬಂತು, ಏನೇನು ಕೇಳ್ಯಾರ, ಎಷ್ಟೆಷ್ಟು ದುಡ್ಡು ಹೇಳ್ಯಾರ ಅಂಥೇಳಿ ಎಲ್ಲವನ್ನ ತೋರಿಸ್ತೇನಂತ. ಸೊ ನೋಡ್ರಿ, ಇದ ಒಂದು ನಂಬರಿಂದ ನಂಗೆ ಮೆಸೇಜ್ ಬಂದಿದ್ದ. ಸೊ ಕೃಷ್ಣಾಯ ನಮಃ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ಕಾಶಿ ಕ್ಷೇತ್ರದಲ್ಲಿ ನಿರ್ಮಾಣವಾಗುತ್ತಿದೆ. ಗಂಗಾ ಮಾತೆಯ ತಟದಲ್ಲಿ ಗುರುರಾಯರ ಮಂತ್ರ ಮಂದಿರ ನಿರ್ಮಾಣವಾಗುತ್ತಿರುವುದು ನಿಜಕ್ಕೂ ಅಪಾರ ಪುಣ್ಯದಾಯಕವಾಗಿದೆ. ಈ ಮಂದಿರ ನಿರ್ಮಾಣಕ್ಕೆ ಯಾರು ಸಹಾಯ ಮಾಡುತ್ತಾರೋ ಅವರಿಗೆ ಪ್ರಾಪ್ತವಾಗುವ ಪುಣ್ಯವನ್ನು ಎಣಿಸಿ ಮುಗಿಸಲು ಸಾಧ್ಯವೇ ಇಲ್ಲ. ಗಂಗೆಯ ಪವಿತ್ರವಾದ ಪರಿಸರದಲ್ಲಿ ಸ್ವತಃ ತಾವೇ ವಾಸ ಮಾಡಿದ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ. ಕೇವಲ 10,000 ರುಗಳ ದೇಣಿಗೆಯನ್ನು ನೀಡಿದರೆ ಶಿಲೆಯಲ್ಲಿ ಅವರ ಹೆಸರನ್ನು ದಾಖಲೆ ಮಾಡಲಾಗುತ್ತದೆ. ಒಟ್ಟಿಗೆ ಹಣವನ್ನು ಕೊಡಲು ಕಷ್ಟವಾದರೆ 3 ತಿಂಗಳು ಕಂತುಗಳಲ್ಲಿ ನೀಡಬಹುದು. ಇನ್ನು ಕೆಲವು 6 ತಿಂಗಳಲ್ಲಿ ಮಂತ್ರ ಮಂದಿರ ಕಾರ್ಯ ಮುಗಿಯುತ್ತದೆ. ಇನ್ನು 6 ತಿಂಗಳಲ್ಲಿ ಮಂತ್ರಮಂದಿರ ಕಾರ್ಯ ಮುಗಿಯುತ್ತದೆ ಅಂತೆ. ಆಮೇಲೆ ರಾಯರು ಗುರುರಾಯರ ಆರಾಧನೆಯ ಈ ಪರ್ವಕಾಲದಲ್ಲಿ ನಿಮಗೆ ಇಷ್ಟವಾದ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡಿರಿ. ಗುರುರಾಯರ ಅನುಗ್ರಹ ಜೊತೆಯಲ್ಲಿ ನಿಮ್ಮ ಗಂಗಾ ಸ್ನಾನ ಮಾಡಿದ ಹಾಗೂ ಕಾಶಿ ಕ್ಷೇತ್ರದಲ್ಲಿ ವಾಸ ಮಾಡುವ ಪುಣ್ಯಕ್ಕೆ ಭಾಜನರಾಗಿರಿ. ಇನ್ನು 6 ತಿಂಗಳು ಆದ ಮೇಲೆ ಈ ಅವಕಾಶ ಬೇಕೆಂದರೂ ಸಿಗುವುದಿಲ್ಲ. ಕೆಳಗಿನ ಈ 3 ಸೇವೆಗಳಲ್ಲಿ ಯಾವುದಾದರೂ ಒಂದನ್ನು ಮಾಡಿ ರಾಯರಿಗೆ ಅರ್ಪಿಸಿರಿ. ಗಂಗೆಯ ತಟದಲ್ಲಿ ವಿಷ್ಣು ದೇವಾಲಯ ನಿರ್ಮಾಣಕ್ಕೆ 1 ಲಕ್ಷ ರೂಗಳಂತೆ. ಆಮೇಲೆ ಎರಡನೇದು ಕಾಶಿ ಕ್ಷೇತ್ರದಲ್ಲಿ ಮಂದಿರ ನಿರ್ಮಾಣಕ್ಕೆ ಭೂದಾನ ಸೇವೆಗೆ 50,000. ಆಮೇಲೆ ಕಾಶಿಯ ಒಂದು ಚದರ್ ಭೂದಾನ ಸಹಿತ ಮಂದಿರ ನಿರ್ಮಾಣ ಸೇವೆಗೆ 10,000. ಆಮೇಲೆ ಕಾಶಿಯಲ್ಲಿ ಒಂದು ಚದರ್ ಭೂದಾನ ಸೇವೆ 5,000. ಗಂಗೆಯ ತಟದ ಮಂದಿರ ನಿರ್ಮಾಣಕ್ಕಾಗಿ ಒಂದು ಇಟ್ಟಿಗೆ ಸೇವೆ 1,000. ಈ QR code ಬಿಟ್ಟಾರ, ಒಂದು QR code scan ಮಾಡಿ ಮತ್ತೆ ದುಡ್ಡನ್ನ ಕಳಿಸ್ಬೋದಂತ. ರಾಘವೇಂದ್ರ ಮಂತ್ರಿ ಮಂದಿರ ವಿದ್ವಾನ್ ಭೀಮತಿ ವೆಂಕಟಾಚಾರ್ಯ, ದತ್ತಾತ್ರೇಯ ನಗರ, ಬೆಂಗಳೂರಂತೆ. ನಂಬರೆಲ್ಲ ಹಾಕಿದ್ದಾರೆ, ಸ್ಕ್ಯಾನರು ಹಾಕಿದ್ದಾರೆ. ಅದಕ್ಕೆ ನಾನು ಇದು ಎಷ್ಟು ಸತ್ಯ ಅಂತ ಕಳಿಸಿದೆ. ಸೊ ದೇವರು ಎಷ್ಟು ಸತ್ಯ ಅಷ್ಟೇ ಸತ್ಯ ಅಂಥೇಳಿ ಒಂದು ಯೂಟ್ಯೂಬ್ ಲಿಂಕ್ ಬಿಟ್ಟಾರ. ಅದರ ಲಿಂಕಲ್ಲಿ ಮಾತಾಡಿದ್ದು ಹೆಣ್ಮಕ್ಳ.
ಶ್ರೀ ಕೃಷ್ಣಾಯ ನಮಃ. ದೇವ್ರು ಎಷ್ಟು ಸತ್ಯನೋ ಇದು ಅಷ್ಟೇ ಸತ್ಯ.
ಸೊ ಅವ್ರು ಹಿಂಗೆ ಹೇಳ್ಯಾರ, ಬಟ್ ಹೆಣ್ಮಕ್ಳು ಹೇಳ್ಯಾರ, ಬಟ್ ಚಾನಲ್ ಮಾತ್ರ ಒಬ್ಬರ ಗುರುಗಳ್ದೈತೆ ಅದ. ಇದು ಅವ್ರದ್ದು ಹೌದಲ್ಲ ಅನ್ನೋದು ಎಷ್ಟು ಸತ್ಯ ನನಗೆ ಗೊತ್ತಿಲ್ಲ. ಮತ್ತು ಅವ್ರದ್ದು ಇದ್ರೂ ಇರ್ಬೋದು, ನಾ ಇಲ್ಲ ಅಂತ ಹೇಳತ್ತಿಲ್ಲ. ನನಗೆ ಮಾತ್ರ ಗೊತ್ತಿಲ್ಲ ನಿಜವಾಗ್ಲೂ. ಏನು ಇವ್ರದ್ದು ಅಂದರೆ ಅವ್ರು ಮಾಡತ್ತಾರ ಆದ್ರೆ ಹೆಸರಿಟ್ಕೊಂಡು ದುಡ್ಡು ಪಡ್ಕೊಳ್ಳೋರು ತುಂಬ ಜನ ಅದಾರ. ಸೊ ನನಗಂತೂ ಏನೂ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಈ ರೀತಿ ಮೆಸೇಜ್ ಬಂದರೆ ಖಂಡಿತ ನೀವೇನು ಕಳಿಸಿದ್ರಿ, ಏನು ಹೇಳಿದ್ರಿ, ಮತ್ತು ಏನಾದರೂ ದುಡ್ಡು ಗಿಡ್ಡು ಕೊಟ್ರಾ ಅಥವಾ ಏನು ಅಂಥೇಳಿ ಒಂದು ಸಲ ತುಂಬ ಜನ ಕಡೆ ವಿಚಾರಿಸಿ ಕೊಡೋದು ತುಂಬ ಒಳ್ಳೇದು ಅನ್ಸುತ್ತೆ. ಸೊ ಅಷ್ಟಿಷ್ಟೆಲ್ಲ ಕಡಿಮೆಯನ್ನು ಕೇಳಿಲ್ಲ ಅವರು.
ಅದಕ್ಕಾಗಿ ವಿಚಾರಿಸಿ ಹಣ ಕೊಡೋದು ತುಂಬ ಒಳ್ಳೆಯದ. ಇಲ್ಕಂದ್ರೆ ನಿಮ್ಮ ಭಕ್ತಿ ಇದ್ರೆ ನೀವಾಗೆ ಹೋಗಿ ನೇರವಾಗಿ ಹೋಗಿ ಕೊಟ್ಟರು ಬಂದ್ರೂ ತುಂಬಾ ಒಳ್ಳೇದಂತ ಹೇಳ್ಬೋದು. ಸೊ ಆದಷ್ಟು ಏನಂದ್ರೆ ಭಕ್ತಿ ರಾಯರ ಮೇಲೆ ತುಂಬ ಜನ ಇವಾಗ ಮಾಡ್ತಿದ್ದಾರೆ, ಒಳ್ಳೆಯ ಕಾರ್ಯಗಳು ಮಾಡ್ತಿದ್ದಾರೆ. ಆದ್ರೆ ಈ ರೀತಿ ಮೋಸಕ್ಕೆ ಯಾರೂ ಬಲಿಯಾಗಬೇಡ್ರಿ. ಯಾಕಂದ್ರೆ ಇದು ನಾನು 2-3ನೇ ಸಲ ಈ ರೀತಿ ನೋಡ್ತಾ ಇರೋದ. ಸೊ ಮೊನ್ನೆ ತಾನೇ ಈಗ 15 ದಿನದ ಹಿಂದನ ಅನಾಥಾಶ್ರಮ ವಿಷಯವಾಗಿ ಬಂದರು. ಸೊ ಅದಕ್ಕಿಂತ ಮುಂಚೆ ಅನಾಥಾಶ್ರಮದವ್ರು ಬಂದಿದ್ರು, ಅವರೆಲ್ಲ ಕೊಟ್ಟಿರೋ ರಸೀಟಿ ಎಲ್ಲ ಕೊಟ್ಟರು. ಸೊ ಹಣದ, ಆದರೆ ಇವ್ರು ಏನೂ ಇಲ್ಲ, ಸುಮ್ಮನೆ ಬರ್ಕೊಂಡು ಹೋದರು. ಆದರೆ ಆ ರೀತಿ ದುಡ್ಡು ಕೊಟ್ಟಿವು. ಆಮೇಲೆ ಗೊತ್ತಾಯ್ತು ಇವಾಗ ಅವ್ರು ಬಂದವರು ನಿಜವಾದ ಅನಾಥಾಶ್ರಮದವರು, ಈಗ ಬಂದವರು ಫೇಕ್ ಅಂತ. ಸೊ ಈ ರೀತಿ ನಡೀತಿರುವಾಗ ನಾವು ಜಾಗೃತರಾಗಿರೋದು ತುಂಬ ಮುಖ್ಯ ಆಗತ್ತೆ. ಸೊ ಅದಕ್ಕಾಗಿ ವಿಡಿಯೋ ಮಾಡತ್ತೀನಿ, ಮತ್ತೇನೂ ಇಲ್ಲ. ಸೊ ಇದ್ದರೆ ಎಲ್ಲರೂ ಸಹಾಯ ಮಾಡೋಣ, ಇಲ್ಲ ಅಂತಲ್ಲ. ರಾಯರ ನಿರ್ಮಾಣ, ಮಂದಿರ ನಿರ್ಮಾಣ ಆಗ್ತಿದೆ ಅಂದರೆ ಮಾಡೋಣ, ಬೇಡ ಅಂತಲ್ಲ. ಸೊ ಸ್ಕ್ಯಾಮ್ ಇದ್ದರೆ ಖಂಡಿತ ಇದಕ್ಕೆ ಒಳಗಾಗೋದು ಬೇಡ ಅಂತೇಳಿ ಇವತ್ತಿನ ಈ ವಿಡಿಯೋ ಮಾಡೇನಿ. ಸೊ ನೀವು ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಯಾರಿಗಾದರೂ ಈ ಥರ ಮೆಸೇಜ್ ಬಂದಿದೆ ಅಂತ ಏನಾದರೂ ಶೇರ್ ಮಾಡ್ಕೊಂಡಿರೋರಿಗೆಲ್ಲ ಶೇರ್ ಮಾಡಿರಿ. ಇಲ್ಲ ಒಳ್ಳೆ ಇದಕ್ಕೆ ಆಗತೈತೆ ಅನ್ನೋದಾದರೆ ಎಲ್ಲರೂ ಕೈಲಾದಷ್ಟು 100, 200 ಅಥವಾ 500 ಎಷ್ಟಾಗತ್ತೆ ಅಷ್ಟು ಸಹಾಯ ಮಾಡಿ ರಾಯರ ಮಂದಿರ ನಿರ್ಮಾಣಕ್ಕೆ ಒಂದು ಭಾಜನರಾಗೋಣ ಅಂತ ಹೇಳ್ತೇನೆ. ಸೊ ಕಮೆಂಟ್ ಮಾಡ್ತೀರಂತ ಅನ್ಕೋತೀನಿ. ಸತ್ಯ ಆಗಿರೋ ಸತ್ಯ ಅಂತ ಹೇಳ್ರಿ, ಇಲ್ಲ ಅಂದರೆ ಸುಳ್ಳಿದ್ರೆ ಸುಳ್ಳು ಅಂತ ಹೇಳಿ ಕಮೆಂಟ್ ಮಾಡಿರಿ. ಕಮೆಂಟ ತುಂಬ ಜನಕ್ಕೆ ಹೆಲ್ಪ್ ಆಗ್ತೈತಿ. ಯಾಕಂದ್ರೆ ವಿಡಿಯೋ ನೋಡೋರು ವಿಡಿಯೋ ಸಾಕ್ಷಿ ಸತ್ಯತೆ ನೋಡಂಗಿಲ್ಲ, ಕಮೆಂಟ್ ನೋಡ್ತಾರೆ ಮೊದಲೇ ಏನು ಹೌದೋ ಇಲ್ಲೋ ಅಂತೇಳಿ. ಸೊ ಕಮೆಂಟ್ ತುಂಬ ಮುಖ್ಯ ಆಗತ್ತೆ. ಆದಷ್ಟು ಜನಕ್ಕೆ ತಲುಪಿಸುವಂಥ ಪ್ರಯತ್ನ ಕೂಡ ಮಾಡಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಗುರುಭೋ ನಮ್ಮ. Thank you so much. Information ತಲುಪಿಸೋದಿತ್ತು ತಲುಪಿಸೀನಿ, ಸತ್ಯ ಅಸತ್ಯತೆ ನಿಮ್ಗೆ ಬಿಟ್ಟಿದ್ದು. So thank you so much.